ಎಲ್ರಿಗೂ ನಮಸ್ಕಾರ. ಎಲ್ಲ ಅರ್ಥ ಆಯ್ತು. ಈ ಹಗುರ ರೆಕ್ಕೆ ಚಿಟ್ಟೆ ಯಾರು ಗೊತ್ತಾಗಿಲ್ಲ ಅಂತ ನಾಲ್ಕು ಹೇಳಿ ಹೇಳಿದ್ರು. ನಾನೇ ಸರ್. ನೀವು ಪಾಪ ಯಾರು ಒಂದು ಸುಂದರವಾದ ಯುವತಿನ ಕಲ್ಪಿಸ್ಕೊಂಡ್ರೋ ಏನೋ. ನಾನು ಡೈರೆಕ್ಟ್ ಮಾಡ್ತಿರೋ ಫಿಲ್ಮ್ ಹೆಸರು ಬಟರ್ಫ್ಲೈ, ಅದನ್ನ jogi ಅವ್ರ ಪ್ರೀತಿಯಿಂದ ಪ್ರಮೋಟ್ ಮಾಡಿದ್ದಾರೆ ಅಂತ ಅನ್ಕೊಳ್ಳಿ ಸರ್. ಇವ್ರ ಪಾಪ ಏನೇನೋ ಕಲ್ಪನೆ ಇಟ್ಕೊಂಡ್ರು ನಮ್ಮ ಗೆಳೆಯರು. ಏನೇ ಬಹಳ ಖುಷಿ ಆಯ್ತು ನಿಮ್ಮನ್ನೆಲ್ಲ ಮೀಟ್ ಮಾಡಿ. ಈ ಏಪ್ರಿಲ್ ಅಲ್ಲಿ, ಈ ಉರಿ ಬಿಸಿಲಲ್ಲಿ, ಈ ವಸಂತೋತ್ಸವದ ಸಮಯದಲ್ಲಿ ಚಳಿಗಾಲ, ಡಿಸೆಂಬರ್ ನೆನಪಾಗ್ತಿದೆ. ಕಾರಣ ಏನು ಅಂದ್ರೆ, ಡಿಸೆಂಬರ್ ಯಾಕಂದ್ರೆ ಕ್ರಿಸ್ಮಸ್ ನೆನಪಾಯ್ತು. ಕ್ರಿಸ್ಮಸ್ ಯಾಕೆ ಅಂದ್ರೆ ಸಾಂಟಾ ಕ್ಲಾಸ್ ನೆನಪಾದ್ರು. ಸಾಂಟಾ ಕ್ಲಾಸ್ ಯಾಕಂದ್ರೆ ಇವರೆಲ್ಲ ನೆನಪಾದ್ರು. ಸಾಂಟಾ ಕ್ಲಾಸ್ ನೆನಪುಕೊಳ್ಳಿ, ಸಾಂಟಾ ಕ್ಲಾಸ್ ಉಡುಗೊರೆ ಕೊಡ್ತಾನೆ, ಅದೇ ತರ ಇವರು ಉಡುಗೊರೆ ಕೊಡ್ತಾರೆ ಅನ್ನೋ ಮಾತ್ರ ಅಲ್ಲ, ಸಾಂಟಾ ಕ್ಲಾಸ್ ಒಂದು ಮೂಟೆ ಹೊತ್ಕೊಂಡ್ ಬರ್ತಾನೆ. ಆ ತರ ಇವರೆಲ್ಲರಲ್ಲೂ ಹಿಂದೆ ಒಂದು ಮೂಟೆ ಇದೆ ಅಂತ ಬಹಳ ಸ್ಪಷ್ಟವಾಗಿ ಈ ಬುಕ್ಗಳ ಮೂಲಕ ನನಗೆ ಗೊತ್ತಾಯ್ತು. ನಿಮಗೆ ಕಾಣಿಸ್ತಿದೆಯೋ ಇಲ್ವೋ, ಪ್ರತಿಯೊಬ್ಬರ ಹಿಂದೆ ಒಂದು ಮೂಟೆ ಇದೆ ರೀ. ಆ ಮೂಟೆಯಲ್ಲಿ ಏನಿರುತ್ತೆ ಅಂದ್ರೆ, ಅವ್ರು ಹುಟ್ಟಿದ ಊರು, ಮೊದಲು ಕಪ್ಪಾಳ ಕೊಡ್ದವ್ರ ಅಪ್ಪ, ಸಾಂತ್ವನ ಹೇಳಿದವ್ರ ಅಮ್ಮ, ಅವ್ರು ಅರ್ಧ ಹಾಕಿದ ಫಸ್ಟ್ ಲವ್ ಲೆಟ್ರು, ಅವ್ರಿಗೆ ಹಾಕಿದ ಸನ್ಮಾನ, ಅವ್ರು ಆಗಿದ್ದ ಅವಮಾನ, ಅವ್ರು ಓದಂಥ ಪುಸ್ತಕಗಳು, ಅವ್ರು ನೋಡಿದಂಥ ಚಿತ್ರಗಳು, ಅವ್ರು ಮೀಟ್ ಮಾಡಿದಂಥ ವ್ಯಕ್ತಿಗಳು ಎಲ್ಲವೂ ಅವರ ವೈಯಕ್ತಿಕ ಮೂಟೆಯಲ್ಲಿದೆ. ಇದೊಂದು ಕಡೆ ಆದ್ರೆ ಇವ್ರು ಏನ್ ಮಾಡ್ತಾರೆ, ಅವ್ರಿಗೆ ಅನ್ನಿಸ್ದಾಗ ಆ ಮೂಟೆಯಲ್ಲಿ ಅದು ಮಾತ್ರ ಅಲ್ಲ, ಇವತ್ತಿನ ಅವರು ಬ್ಯಾಂಕ್ ಬ್ಯಾಲೆನ್ಸು ಅಥವಾ ಇವತ್ತು ಬೆಳಗ್ಗೆ ನೋಡಿದ ಬ್ರೇಕಿಂಗ್ ನ್ಯೂಸು ಅದು ಇರುತ್ತೆ. ಇವರು ಕೈ ಒಳಗಾಕ್ತಾರೆ, ಒಂದು ಹಿಡಿ ತಗೊಳ್ತಾರೆ, ಅದನ್ನ ಸ್ವಲ್ಪ ಕಲ್ಪನೆ ಮಿಕ್ಸ್ ಮಾಡಿ ಅವರ ಕೃತಿಯಾಗಿ ಹೊರಗೆ ತರ್ತಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ನನಗೆ ಅರ್ಥ ಆಗ್ತಾ ಇದೆ. ಎಲ್ಲರ ಹಿಂದೆ this is a sack you can not escape. ಇದನ್ನ ಅಷ್ಟೇ ಅನ್ನಿಸ್ತು ನನಗೆ. ಈ ಸಾಹಿತ್ಯ ಅನ್ನೋದೇನು, ನಿಮ್ಮ ಹತ್ರ ಇರೋ ಮೂಟೆಯನ್ನ ನೀವು ಒಂದು ಹಿಡಿ ತೆಗೆದು ಅದಕ್ಕೆ ಕಲ್ಪನೆ ಮಿಕ್ಸ್ ಮಾಡ್ತಾ ಇದ್ದೀರಾ. ಸಾಂಟಾ ಕ್ಲಾಸ್ ಏನ್ ಮಾಡ್ದ, ಎರಡು ಕೈಯಲ್ಲೂ ಮೂಟೆ ಹೊತ್ಕೊಂಡಿದ್ದಾನೆ. ಬಟ್ ಇವ್ರು ಏನು ಬಹಳ ಸ್ಮಾರ್ಟ್ ಪೀಪಲ್. ಇವ್ರು ಒಂದು ಕೈಯಲ್ಲಿ ಮೂಟೆ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ಒಂದು ಟೂಲ್ ಬಾಕ್ಸ್ ಇಟ್ಕೊಂಡಿದ್ದಾರೆ. ಇದು ಸಾಧಾರಣ ಟೂಲ್ ಬಾಕ್ಸ್ ಅಲ್ಲ, ಇದು ಸ್ಮಾರ್ಟ್ ಟೂಲ್ ಬಾಕ್ಸ್. ಇದ್ರಲ್ಲಿ ಯಾವ ತರ ಟೂಲ್ಸ್ ಇದೆ ಅಂದ್ರೆ, ಇದು ಸಾಹಿತಿಗಳಿಗೂ ಹೊಂದುತ್ತೆ, ನಂತರ ನಿರ್ದೇಶಕರು ಹೊಂದುತ್ತೆ. ಈಗ ನಾನೊಂದು ಸೀನ್ ಇಡ್ತೀನಿ ಅಂತ ತಿಳ್ಕೊಳ್ಳಿ, ಒಂದು ಮಳೆ, ಗುಡುಗು, ಮಿಂಚು ನಾನು ತೋರಿಸ್ದೆ ಅಂದ್ರೆ ನೀವು ರೆಡಿ ಆಗ್ಬಿಡ್ತೀರಾ. ಈಗ ಹೀರೋಯಿನ್ನ ನೆನೆಸ್ತಾನ್ ಕಣ ಇವನು, ಚಳಿ ಚಳಿ ತಾಳೇನು ಶುರು ಆಗುತ್ತೆ ಕಣೋ ಅಂತ ನೀವು ರೆಡಿ ಆಗ್ತಿರಲ್ಲ. ಅದೇ ತರ ಇವರು ಮೋಡ ಕವಿತು ಅಂತ ಬರೆದ್ರು ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ ಒಂದು ಡ್ರಾಮಾ ಶುರು ಆಗುತ್ತೆ, ಏನೋ ಆಗುತ್ತೆ. ಈಗ ಒಂದು ಸೇತುವೆ ಒಡೆಯುತ್ತೆ, ಯಾರೋ ಹೊಳದಲ್ಲಿ ಬೀಳ್ತಾರೆ. ಮಳೆ ಅನ್ನೋದು ಬರೀ ಮಳೆ ಮಾತ್ರ ಅಲ್ಲ. ಸಾಹಿತಿಗಳ ದೃಷ್ಟಿಯಲ್ಲಿ, ಒಬ್ಬ ನಿರ್ದೇಶಕನ ದೃಷ್ಟಿಯಲ್ಲಿ ಮಳಿ ಮಳೆ ಬರೀ ಮಳೆ ಅಲ್ಲ.
ಊಟ ತಿಂಡಿ ಡೈನಿಂಗ್ ಟೇಬಲ್ ಎಲ್ಲ ಕೂತ್ಕೊಂಡ್ರು ಐದು ಜನ ಅಂದ್ರೆ ಅದು ಬರೀ ಇಡ್ಲಿ ದೋಸೆ ಅಲ್ಲ ಸ್ವಾಮಿ, ಅಲ್ಲಿ ಏನೋ ನಡೆಯುತ್ತೆ. ಯಾರೊಬ್ರು ಕೋಪಿಸ್ಕೊಳ್ತಾರೆ, ಅರ್ಧ ಊಟದಲ್ಲಿ ಕೈ ತೊಳ್ಕೊಂಡು ಹೋಗ್ಬಿಡ್ತಾರೆ ಕೋಪದಲ್ಲಿ ಅಂತ ನೀವು ರೆಡಿ ಆಗ್ಬಿಡ್ತೀರಿ. ಅಥವಾ ಹೆಂಡತಿ ಅಡುಗೆ ಮಾಡಿದಲ್ಲ, ಉಪ್ಪೇ ಹಾಕಿಲ್ಲ, ಆದ್ರೂ ಗಂಡ ತಿಂದು ಎಷ್ಟು ಚೆನ್ನಾಗಿ ಮಾಡಿದೆ ಕಣೆ ಅಂತ ಅಲ್ಲೊಂದು ಪ್ರೀತಿ ಇರುತ್ತೆ. ಒಂದು ಡೈನಿಂಗ್ ಟೇಬಲ್ ನಡೆಯುವಂಥ ವಿಷಯ ಸಾಧಾರಣ ಡೈನಿಂಗ್ ಟೇಬಲ್ ಅಲ್ಲ. ಅದೇ ಸಾಹಿತ್ಯ, ಅದೇ ಒಬ್ಬ ಒಳ್ಳೆ ನಿರ್ದೇಶಕನ ಸಿಂಹಂ ಕೂಡ. ನಾನು ಇದನ್ನು ಮತ್ತೆ ಗಮನಿಸ್ತೀನಿ. ಇನ್ನೊಂದು ಸ್ಟೆಪ್ ನೀವು ಫ್ರಂಟಲ್ಲಿ ಹೋಗ್ತೀರಿ, you go further. ಒಬ್ಬರು ನಡ್ಕೊಂಡು ಹೋದ್ರು, ಒಂದು ಅಡ್ವರ್ಟೈಸ್ಮೆಂಟ್ ಬೋರ್ಡ್ ಡಮಾಲ್ ಅಂತ ಅವ್ರ ಮೇಲೆ ಬಿತ್ತರು, ಅವ್ರು ತೀರೋದ್ರು. ಇದನ್ನ ಹಾಗೆ ರಿಪೋರ್ಟ್ ಮಾಡಿದ್ರೆ ಅದು ಬರೀ ರಿಪೋರ್ಟಿಂಗ್ ಅಷ್ಟೇ. ಒಬ್ಬ ಒಳ್ಳೆ ಸಾಹಿತಿ, ಒಬ್ಬ ಒಳ್ಳೆ ನಿರ್ದೇಶಕ ಆ ಬೋರ್ಡ್ ಇದೆಯಲ್ಲ, ಆ ಬೋರ್ಡ್ ಅಲ್ಲಿರುವ ಅಡ್ವರ್ಟೈಸ್ಮೆಂಟ್ ಏನು ಅಂತ ಯೋಚನೆ ಮಾಡ್ತಾನೆ. ಅದು ಬರೀ ಶೂ ಅಡ್ವರ್ಟೈಸ್ಮೆಂಟ್ ಆದ್ರೆ ಅದೇನು ದೊಡ್ಡ ಸೀನ್ ಅಲ್ಲ, ಅದು ಬರೀ ಫೇರ್ ಅಂಡ್ ಲವ್ಲಿ ಅಡ್ವರ್ಟೈಸ್ಮೆಂಟ್ ಆದ್ರೆ ದೊಡ್ಡ ಸೀನ್ ಅಲ್ಲ. ಅದರ ಮೇಲೆ ಒಂದು ಹಾಸ್ಪಿಟಲ್ ಅಡ್ವರ್ಟೈಸ್ಮೆಂಟ್ ಇರಬೇಕು, we save lives ಅಂತ. ಅದು ಬಿದ್ದು ಒಬ್ಬ ಸಾಯ್ಬೇಕು, ಆವಾಗ ಮಜಾ ಅಲ್ವಾ? ಅದನ್ನ ಅದನ್ನೇ ನಾನು ಸಿಗ್ನೇಚರ್ ಅಂತ ಹೇಳ್ತೀನಿ. ನೀವು ಒಂದು ಕಡೆ ಈ ಸಾಕ್ ಇಟ್ಕೊಳ್ಳಿ, ಇನ್ನೊಂದು ಕಡೆ ಟೂಲ್ ಬಾಕ್ಸ್ ಇಟ್ಕೊಳ್ಳಿ, ಇದರ ಮಧ್ಯೆ ನಿಮ್ಮ ಎರಡು ಬೆರಳನ್ನ ಫ್ರೀ ಮಾಡಿ ಅದರಲ್ಲಿ ನಿಮ್ಮ ಲೇಖನ ಹಿಡಿದು ನಿಮ್ಮ ಸಿಗ್ನೇಚರ್ ಹಾಕ್ಲೇಬೇಕು. ಆಗ ಅದು ನಿಮ್ಮತನ, ನಿಮ್ಮ ಸಿಗ್ನೇಚರ್ ಇರುವಂತಹ ಕೃತಿ ಆಗುತ್ತೆ. ಅದನ್ನ ಇವ್ರು ಪ್ರತಿಯೊಬ್ಬರಲ್ಲೂ ನಾನು ನೋಡಿದ್ದೀನಿ. ಇವರು ಬರೀತಾರೆ, ಇವರ ಫಸ್ಟ್ ಬುಕ್ಕಲ್ಲಿ, ಈ ಜಗದೀಶ್ ಶರ್ಮಾ ಅವರ ಬುಕ್ಕಲ್ಲಿ ನಾನು ನೋಡಿದೆ, ಅವ್ರೊಂದ್ ಕಡೆ ಹೇಳ್ತಾರೆ, ನಿಮ್ಮ ಸ್ವರ್ಗ ನನ್ನ ಸ್ವರ್ಗ ಆಗ್ಬೇಕಿಲ್ಲ ಅಂತ. ಎಂತ ಮಾತ್ರಿ, ಒಂದೇ ಸ್ವರ್ಗ ನಮ್ಮೆಲ್ರಿಗೂ ಯಾಕ್ರಿ ಇರ್ಬೇಕು? ನಿನಗದು ಸ್ವರ್ಗ ಇರ್ಬೋದು ಕಣಯ್ಯ, ನನಗದು ನರಕ, ನನಗದು ಬೇಡ ಅಂತ ಹೇಳೋದಿದೆಯಲ್ಲ, ಆ ಸಿಗ್ನೇಚರ್ ಅವರಲ್ಲಿ ಕಾಣುತ್ತೆ. ಅವರು ಬರೀತಾರೆ, ನಮ್ಮ ಪ್ರಾಣೇಶ್ ಅವರು, ಸಿನಿಮಾ ನೋಡಿ ನೀನ್ ಕಲಿತೀಯೋ ಇಲ್ವೋ, ಸಿನಿಮಾ ತೆಗೆದ್ರೆ ಖಂಡಿತ ಕಲಿತೀಯ ಅಂತ. ಇಡೀ ಇಡೀ ಪ್ರೊಡ್ಯೂಸರ್ಸ್ ಯೂನಿಯನ್ ಓಟ್ ಹಾಕ್ಬಿಡ್ತಾರೆ ಅವ್ರಿಗೆ. ಅದೇ ಸತ್ಯ. ನಮ್ಮ ನಾಲ್ಕು ಇದ್ದಾರೆ, ನಾನು ಅವರು ಸೇರಿ ಅವ್ರು ಹೇಳಿದ್ರು ಅಮೆರಿಕ ಅಮೆರಿಕ ಅಂತ ಅಪರಾಧ ಮಾಡಿದ್ವಿ ಅಂತ. ಅದ್ರೊಂದ್ ಕಡೆ ಹೇಳ್ತಾರೆ ಅವರು, ನಮ್ಮಮ್ಮ ಅರ್ಕಲ್ ಸೀರೆ ಉಟ್ಕೊಂಡ್ಲು ಅಂತ ರೇಷ್ಮೆ ಸೀರೆ ಉಟ್ಕೊಂಡ್ರು ಬೇರೆ ಯಾರನ್ನು ಅಮ್ಮ ಅನ್ನಕ್ಕಾಗುತ್ತಾನೋ ಅಂತ. ಅದು ಅವರ ಸಿಗ್ನೇಚರ್. jogi ಹೇಳ್ತಾರೆ, ಒಬ್ಬನ ನಾವು ಕೊಡ್ತೀವಿ, ದುಡ್ಡು ಕೊಡ್ತೀವಿ, ಏನು ಕೊಡ್ತೀವಿ, ಅವ್ನು ವಾಪಸ್ ಕೊಡ್ತಾನೋ ನಂಬಿಕೆ ಇದೆ ನಿಮ್ಗೆ. ಒಂದು ದುಡ್ಡು ಕೊಡ್ಬೇಕಾದ್ರೆ ಇಷ್ಟು ನಂಬಿಕೆ ಇರ್ಬೇಕಾದ್ರೆ ದೇವ್ರು ಅಷ್ಟೆಲ್ಲ ಕೊಟ್ಟಿದ್ದಾನಲ್ಲ ನಿಮ್ಗೆ, ಕಣ್ಣು ಮೂಗು ಬಾಯಿ ಕಿವಿ ಎಲ್ಲಿಂದ ಬುದ್ಧಿ ಕೊಟ್ಟಿದ್ದಾನಲ್ಲ ಯೋಚನೆ ಮಾಡಕ್ಕೆ, ಅವನು ನಿನ್ ಮೇಲೆ ಎಷ್ಟು ನಂಬಿಕೆ ಇರ್ಬೇಕು, ನೀನು ಆ ನಂಬಿಕೆಗೆ ಅರ್ಹನಾಗಿರ್ಬೇಕಲ್ವಾ ನೀನು, ಅದು ನಿನ್ ಬೇಸಿಕ್ ಕ್ವಾಲಿಟಿ ಅಲ್ವಾ ಅಂತ ಕೇಳ್ತಾರೆ, ಪ್ರಶ್ನೆ ಕೇಳ್ತಾರೆ. ಅದು ಅವರ ಸಿಗ್ನೇಚರು. ಇನ್ನೊಬ್ರು, ಅಯ್ಯೋ ನಮ್ಮ ಅಹೋರಾತ್ರ ಬಂದಿಲ್ಲ, ಬಟ್ ಅವರೊಂದ್ ಕಡೆ ಹೇಳ್ತಾರೆ, A B C accelerator brake clutch, ಆ ಥರ ಜೀವನ ನಡೆಸ್ಬೇಕು ನಾವು. ಯಾವಾಗ ಆಕ್ಸಲರೇಟರ್ ಕೊಡಬೇಕು, ಯಾವಾಗ ಹಿಡಿತ ಹಿಡಿಬೇಕು, ಯಾವಾಗ ಕ್ಲಚ್ ಹಾಕಿ ಗೇರ್ ಚೇಂಜ್ ಮಾಡಿ ಗೊತ್ತಿರಬೇಕು ಅಂತ ಅವ್ರು ಬರೀತಾರೆ. ಇವರು ಶುರುವಲ್ಲೇ ಇವ್ರು ಫಸ್ಟ್ ಲೈನ್ ಹೇಳ್ತಾನೆ, ನಾವೆಲ್ಲ ಏನು ಕೇಳಿದ ಕತೆ, ಒಂದು ಊರಲ್ಲಿ ಒಬ್ಬ ರಾಜ ಇದ್ದ. ಇವ್ರು ಶುರು ಮಾಡ್ತಾರೆ, ಒಂದು ಊರಲ್ಲಿ ಒಬ್ಬ ವ್ಯಕ್ತಿ ಇದ್ದ, ಅವಳ ಜೊತೆ ಇನ್ನೊಬ್ಳಿದ್ಲು, ಹಾಗಾಗಿ ಇಬ್ರಿದ್ರು ಅಂತ ಶುರು ಮಾಡ್ತಾರೆ. ಅದು ಅವರ signature. See, that is what makes it interesting. ಒಬ್ಬ ಆರ್ಡಿನರಿ ಡೈರೆಕ್ಟರ್ಗೂ ಒಬ್ಬ ಎಕ್ಸ್ಟ್ರಾರ್ಡಿನರಿ ಡೈರೆಕ್ಟರ್ಗೂ ವ್ಯತ್ಯಾಸ ಅಷ್ಟೇ. ಅವ್ನ್ ಚಾಪ್ ಇರ್ಬೇಕ್ರಿ, ಅದಲ್ಲಿ ಒಂದು ಸಿಗ್ನೇಚರ್ ಇರಬೇಕು. ನಾವು ಸಾಹಿತ್ಯದಲ್ಲಿ ಅದನ್ನೇ ನಿರೀಕ್ಷೆ ಮಾಡೋದು. ಅದನ್ನು ಆ ಒಂದು ಕಾಮನ್ ಎಲಿಮೆಂಟ್ ಇವರೆಲ್ಲರೂ ನೋಡಿದೆ. ಈ ಐದು ಪುಸ್ತಕಗಳಲ್ಲಿ ಅದನ್ನು ಗಮನಿಸಿದೀನಿ. ಒಂದು ಕಡೆ ಈ ಓವರ್ ಆಲ್ ಈ ಮೂಟೆ ಕತೆ, ಇನ್ನೊಂದು ಕಡೆ ಈ ಟೂಲ್ ಬಾಕ್ಸು, ಇದರ ಮಧ್ಯೆ ಇನ್ನೊಂದು ನನಗೇನು ಅನಿಸ್ತು ಅಂದ್ರೆ, ಈ ಮೂಟೆ ಬರೀ ಇವ್ರ ಹಿಂದೆ ಮಾತ್ರ ಇಲ್ಲ ರೀ, ನಮ್ಮ ಹಿಂದೆನೂ ಇದೆ ರೀ. ಪ್ರತಿಯೊಬ್ಬರ ಹಿಂದೆ ಒಂದು ಮೂಟೆ ಇದೆ ರೀ. ನಾನು ಸಪೋಸ್ ನಿಮ್ಗೆ ಹೇಳ್ತೀನಿ, ಒಂದು ಪೇಂಟಿಂಗ್ ನಾನೇ ಪೇಂಟ್ ಮಾಡಿದೆ, ಒಂದು ಮರ ಹಾಕ್ತೀನಿ, ಒಂದು ಅಲ್ಲೊಂದು ಹಕ್ಕಿ ಹಾರ್ತಾ ಇದೆ, ಈ ಕಡೆ ಒಂದು ನದಿ, ಅಲ್ಲಿ ಯಾವುದೋ ಒಂದು ಪಾರಿವಾಳ, ಇದೇನು ಅಂತ ಕೇಳ್ತೀನಿ. ನೀವು ಕಾಡು ಅಂತ ಹೇಳ್ತೀರ ಅಲ್ವಾ, ಕಾಡು. ಅದೇ ಪೇಂಟಿಂಗ್ ಅಲ್ಲಿ ನಾನು ಒಂದು ಮೂಲೆಯಲ್ಲಿ ಒಂದು ಹುಲಿ, ಹಸುವಿನ ಹುಲಿ ಕಾಯ್ತಾ ಇದೆ, ಈ ಕಡೆ ಒಂದು ಹಸು ಕರುಗೆ ಹಾಲು ಕುಡಿಸ್ತಾ ಇದೆ. ಈಗ ಇದೇನ್ ಪೇಂಟಿಂಗ್ ಅಂದ್ರೆ ನೀವೆಲ್ಲರೂ ಪುಣ್ಯಕೋಟಿ ಅಂತೀರಾ. ಅದೇ ಪೇಂಟಿಂಗ್ ಪುಣ್ಯಕೋಟಿ ಹೇಗಾಯ್ತು? ನಿಮ್ಮ ಮೂಟೆಯಲ್ಲಿ ಇದೆ ರೀ ಆ ಸಾಹಿತ್ಯ. ಪುಣ್ಯಕೋಟಿ ಕತೆ ನಿಮಗ್ ಗೊತ್ತು, ಆದಾಗಿ ಆ ಪೇಂಟಿಂಗ್ ನಿಮ್ಗೆ ಪುಣ್ಯಕೋಟಿ ಆಗುತ್ತೆ. ಇದೇ ಪೇಂಟಿಂಗ್ ಅನ್ನ ನಾನೊಬ್ಬ ನಾರ್ತ್ ಇಂಡಿಯನ್ ತೋರಿಸಿದ್ರೆ ಅದು ಬರೀ ಕಾಡಷ್ಟೇ, ಅವನಿಗೆ ಆ ಪುಣ್ಯಕೋಟಿ ಕತೆ ಇಲ್ಲ ಅವನ ಬಂಡ್ಲಲ್ಲಿ. ಹಾಗಾಗಿ ನೀವು ಏನೇ ಗ್ರಹಿಸ್ಕೊಂಡ್ರು, ಏನೇ ಅರ್ಥ ಮಾಡ್ಕೊಂಡ್ರು, ನಿಮ್ಮ ಬಂಡಲ್ ಇವ್ರ ಬಂಡಲ್ ಅಷ್ಟೇ ಮುಖ್ಯ ಆಗುತ್ತೆ. ಈಗ ಇವರೇ ಬರೀತಾರೆ, ನಾನು ರಸ್ತೆಯಲ್ಲಿ ಹೋದಾಗ ಒಂದು ಹಾವು ನೋಡಿದೆ, ಇವ್ರು ಹಾವು ಅಂತ ಬರೆದ ತಕ್ಷಣ ನಾನ್ ಚಿಕ್ಕ ವಯಸ್ಸಲ್ಲಿ ನಾನ್ ರಸ್ತೆಯಲ್ಲಿ ಹೋದಾಗ ನಾನೊಂದು ಹಾವು ನೋಡಿದ್ದೆ, ಅದು ಸತ್ತೋಗಿತ್ತು, ಅದನ್ನ ಮನೆ ತಗೊಂಬಂದೆ. ಹಾಗಾಗಿ ಇಡೀ ಕನೆಕ್ಷನ್ ಸಿಕ್ಬಿಡ್ತು ನನಗೆ. ನಾನು ನೋಡುವಂತ ಆ ಪದ, ಆ ಸಾಲು ಬಿಟ್ವೀನ್ the lines ಬೇರೆ, because ನನ್ನ ಬಂಡಲು ಇವರು ಬಂಡಲು ಮೀಟ್ ಆಗ್ತಾ ಇದೆ. ಹಾಗಾಗಿ ಪ್ರತಿಯೊಬ್ಬ ಓದುಗ ಓದುವಂತ ಅದೇ ಬುಕ್ ಆದ್ರೂ ಪ್ರತಿಯೊಬ್ಬ ಓದುಗನ ಅನುಭವ ಬೇರೆ. ನೀವೆಲ್ಲರೂ ಹೇಳ್ಬೋದು, ನನಗೆ ಪಿಕ್ಚರ್ ತುಂಬಾ ಇಷ್ಟ ಆಯ್ತು ಸರ್, ನನಗೆ ಅಮೆರಿಕ ಅಮೆರಿಕ ಬಹಳ ಇಷ್ಟ ಆಯ್ತು ಸರ್, ಆದ್ರೆ ನನ್ನ ತಮ್ಮ ಅಲ್ಲಿ ಅಮೆರಿಕ ಹೋದಾನೆ ಇಪ್ಪತ್ತೈದು ವರ್ಷ, ಅವ್ನು ವಾಪಸ್ ಬಂದಿಲ್ಲ ಅಂದ್ರೆ ನಾನು ಅಮೆರಿಕ ಅಮೆರಿಕನ ನೋಡೋ ರೀತಿ ಬೇರೆ, ನಿಮ್ಮ ತಮ್ಮ ನಿಮ್ಮ ಮನೆಯಲ್ಲೇ ಇದ್ದಾನೆ ಅಂದ್ರೆ ನೀವು ನೋಡೋ ಅಮೆರಿಕ ಅಮೆರಿಕ ಬೇರೆ. ಇಬ್ರಿಗೂ ಇಷ್ಟ ಆಗುತ್ತೆ ಫಿಲಿಮು. ನಿಮ್ಮ ವೈಯಕ್ತಿಕ ಅನುಭವಗಳಿದೆಯಲ್ಲ, ಇವ್ರು ನಮ್ಮ ಅಪ್ಪ ಅಂತ ಬರೀತಾರೆ, ನಿಮ್ಮ ಅಪ್ಪ ನಿಮ್ಗೆ ಇಷ್ಟ ಆದ್ರೆ ಈ ಅಪ್ಪ ಬೇರೆ, ನಿಮ್ಮ ಅಪ್ಪನ ಜೊತೆ ನಿಮ್ಮ ಅನುಭವ ಸರಿ ಇಲ್ಲ ಅಂದ್ರೆ ಈ ಅಪ್ಪನೇ ಬೇರೆ ರೀ. So it is very clear, ಒಂದು ಪುಸ್ತಕ ಅನ್ನೋದು, ಆ ಓದುವ ಅನುಭವ ಅನ್ನೋದು ಬರೀ ಈ ಕಡೆ ಅಲ್ಲ, ಇದು ಬರೀ ಒಂದು ಸೆಮಿ ಸರ್ಕಲ್ ಅಷ್ಟೇ. ಈ ಸರ್ಕಲ್ನ ಕಂಪ್ಲೀಟ್ ಮಾಡೋದು ನಾವು ಓದುಗರು, ಆ ಸರ್ಕಲ್ ಕಂಪ್ಲೀಟ್ ಆಗೋದು ನಮ್ಮಿಂದ. ಐದು ಸೆಮಿ ಸರ್ಕಲ್ಸ್ ರೆಡಿ ಇದೆ, ಸರ್ಕಲ್ನ ಕಂಪ್ಲೀಟ್ ಮಾಡೋರು ನಾವು. ಪುಸ್ತಕವನ್ನ ಖರೀದಿ ಮಾಡಿ ಜಮೀಲ್ ಅವರೇ, ಓಕೆ ರೈಟ್. ಹಾಗೆ ಈ ಪುಸ್ತಕಗಳನ್ನ ಓದಿ ನಿಮ್ಮ ಅನುಭವದ ಮೂಲಕ ಆ ಪುಸ್ತಕ ಒಬ್ಬ ವೈಯಕ್ತಿಕವಾಗಿ ಓದುಗನಾಗಿ ನಿಮಗೆ ಏನನ್ಸುತ್ತೆ, you must experience it personally. ನಾವೆಲ್ಲ ಅದನ್ನ ಅನಲೈಸ್ ಮಾಡಿ ಹೇಳ್ಬೋದು. ನಿಮ್ಮ ಬಂಡಲ್ ಮೂಲಕ, ನಿಮ್ಮ ಲೆನ್ಸ್ ಮೂಲಕ ಆ ಪುಸ್ತಕವನ್ನು ಓದಿ ನಿಮ್ಮೆಲ್ಲರನ್ನು ಭೇಟಿ ಮಾಡಿ ಬಹಳ ಬಹಳ ಖುಷಿ ಆಯಿತು. ಇದೆಲ್ಲದೂ ಕಾರಣ ನಮ್ಮ ಫ್ರೆಂಡ್ jogi ಅಂಡ್ ಜಮೀಲ್. ಜಮೀಲ್ ನಮ್ಮ ಮನೆಗೆ ಬಂದಾಗ jogi ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅಂದೆ ನಾನು.
ಕೊಂಡಾಡ್ಬೇಕು ಅನ್ಸುತ್ತೆ ಸರ್ ಅಂದ್ರು. ನೋಡಿ, that that is what I want. ಯಾರು ಒಬ್ಬ ವ್ಯಕ್ತಿ ನಿಮ್ಮೆಲ್ಲರ ಬಗ್ಗೆ, ಬೇರೆ ಏನು ಬೇಡ ಸರ್ ಲೈಫಲ್ಲಿ, ಒಬ್ಬ ವ್ಯಕ್ತಿ ಹೇ ಅವ್ನು ಕೊಂಡಾಡ್ಬೇಕೇ ನಾನು ಅಂತ ಅನ್ನಿಸ್ಬೇಕ್ರಿ. ಅದಾಗ್ಬಿಟ್ರೆ ಲೈಫ್ ಸಾರ್ಥಕ ಸರ್. ಅದು ನಿಮ್ಮ ಶ್ರೀಮತಿ ಆಗಿದ್ರೆ ಅದಕ್ಕಿಂತ ಬೆಸ್ಟ್ ಏನಿಲ್ಲ. All the best.